ದಿಮ್ಮಿ ತಕ್ಕ ಮೊದಲ. ಚಿನ್ನದಂತ ಚೆಲುವೆ ನೀನು ಸಂತೆಗ್ಯಾಕ್ ಹೋಗಿದ್ದೆ? ಸೀರೆ ಗೀರೆ ಇಲ್ಲ ಅಂತ ಸೀರೆ ತರಕ್ ಹೋಗಿದ್ದೆ. ಚಿನ್ನದಂತ ಚೆಲುವೆ ನೀನು ಸೀರೆನೇನ್ ಮಾಡಿದ್ದೆ? ಹರ್ದು ಗಿರ್ದು ಓದಿತಂತ ಮುಳ್ಳಿನ ಮ್ಯಾಲಿಟ್ಟಿದ್ದೆ. ದೀಮ್ ದೀಮ್ ಮೊದಲ, ದಿಮ್ಮಿ ತಕ್ಕ ಮೊದಲ. ಚಿನ್ನದಂತ ಚೆಲುವೆ ನೀನು ಸಂತೆಗ್ಯಾಕ್ ಹೋಗಿದ್ದೆ? ಬಳೆ ಗಿಳೆ ಇಲ್ಲ ಅಂತ ಬಳೆ ತರಕ್ ಹೋಗಿದ್ದೆ. ಚಿನ್ನದಂತ ಚೆಲುವೆ ನೀನು ಬಳೆನೇನ್ ಮಾಡಿದ್ದೆ? ಹೊಡೆದು ಗಿಡ್ದು ಓದಿತಂತ ಕಲ್ಲಲ್ಲ ಗೆದ್ದಿದ್ದೆ. ದೀಮ್ ದೀಮ್ ಮೊದಲ, ದಿಮ್ಮಿ ತಕ್ಕ ಮೊದಲ. ಚಿನ್ನದಂತ ಚೆಲುವೆ ನೀನು ಸಂತೆಗ್ಯಾಕ್ ಹೋಗಿದ್ದೆ? ಸರಗಿರ ಇಲ್ಲ ಅಂತ ಸರ ತರಕ್ ಹೋಗಿದ್ದೆ. ಸರಗಿರ ಇಲ್ಲ ಅಂತ ಸರ ತರಕ್ ಹೋಗಿದ್ದೆ. ಚಿನ್ನದಂತ ಚೆಲುವೆ ನೀನು ಸರನೇನ್ ಮಾಡಿದ್ದೆ? ಕಳ್ದಗಿಡ್ದು ಓದಿತಂತ ಕಳ್ಳನ್ ಕೈ ಕೊಟ್ಟಿದ್ದೆ. ದೀಮ್ ದೀಮ್ ಮೊದಲ, ದಿಮ್ಮಿ ತಕ್ಕ ಮೊದಲ. ಚಿನ್ನದಂತ ಚೆಲುವೆ ನೀನು ಸಂತೆಗ್ಯಾಕ್ ಹೋಗಿದ್ದೆ? ಹೂವು ಗಿವು ಇಲ್ಲ ಅಂತ ಹೂವ ತರಕ್ ಹೋಗಿದ್ದೆ. ಚಿನ್ನದಂತ ಚೆಲುವೆ ನೀನು ಹೂವನ್ನೇನ್ ಮಾಡಿದ್ದೆ? ಬಾಡಿಗಿಡಿ ಹೋದತಂತ ಬಿಸಲ್ಲ ಕೆಟ್ಟಿದ್ದೆ. ದೀಮ್ ದೀಮ್ ಮೊದಲ, ದಿಮ್ಮಿ ತಕ್ಕ ಮೊದಲ. ಚಿನ್ನದಂತ ಚೆಲುವೆ ನೀನು ಸಂತೆಗ್ಯಾಕ್ ಹೋಗಿದ್ದೆ? ಉಪ್ಪು ಗಿಪ್ಪು ಇಲ್ಲ ಅಂತ ಉಪ್ಪು ತರಕ್ ಹೋಗಿದ್ದೆ. ಚಿನ್ನದಂತ ಚೆಲುವೆ ನೀನು ಉಪ್ಪನ್ನೇನ್ ಮಾಡಿದ್ದೆ? ಕರ್ಗಿ ಗಿರ್ಗಿ ಹೋದತಂತ ನೀರೆಲ್ಲ ಕಿಟ್ಟಿದ್ದೆ. ಕರ್ಗಿ ಗಿರ್ಗಿ ಹೋದತಂತ ನೀರೆಲ್ಲ ಕಿಟ್ಟಿದ್ದೆ. ದೀಮ್ ದೀಮ್ ಮೊದಲ, ದಿಮ್ಮಿ ತಕ್ಕ ಮೊದಲ. ದೀಮ್ ದೀಮ್ ಮೊದಲ, ದಿಮ್ಮಿ ತಕ್ಕ ಮೊದಲ. ಹಾ, ಓಕೆ, ಧನ್ಯವಾದಗಳು.